ಅಲ್ರಿ ಸರ, ಕುರೊಟ್ಟಿ ಮಾಸ್ತರ್ ಇದೆಲ್ಲ ಓಕೆ, ಇದೇನ್ ಕುಯ್ಯ ಮತ್ತ?
ಕುಯ್ಯ ನಿನಗೆ ಗೊತ್ತಿಲ್ಲ ಸುದ್ದಿ ಇದು. ನಮ್ಮ ಅವ್ವ ಹೊಟ್ಟಿಲಿದ್ದಾಗ ದೇವ್ರಿಗೆ ಬೇಡ್ಕೊಂಡಿಳ ಅಂತ.
ಏನಂತ?
ಅಲ್ಲಿ ಕುಯ್ಯೇಶ್ವರ ಅಂತ ಒಬ್ಬ ದೇವ್ರ ಅದಾನ ಇಲ್ಲಿ ನಮ್ಮ ಅಡ್ಡ್ಯಾಗ.
ಹಾ ಹೌದಾ?
ಹಾ, ಒಟ್ಟ ಗಂಡು ಹುಡ್ದರ್ಕಾಗ ನಮ್ಮ ಅವ್ವ ದೇವ್ರಿಗೆ ಬೇಡ್ಕೊಂಡ್ಬಿಟ್ಟಾಳ.
ಏನಂತ ಬೇಡ್ಕೊಂಡ್ರು?
ವರ್ಷ ತುಂಬ ಹುಡ್ದ ಗಂಡು ಹುಡ್ತಂದ್ರ ನಿನ್ನ ಹೆಸರು ಇಡುತ್ತಾನ ಅಂದಾಳ. ಹ್ಞೂ, ಅವ್ನು ಕುರಟ್ಟಿ ಕುಯ್ಯೇಶ್ವರ, ಹಿಂಗಾಗಿ ನಾನು ಕುಯ್ಯಾಪ ಕುಯ್ಯಾಪ ತಿಟ್ರ ನೀವು ಕುರಟ್ಟಿ ಮಾಸ್ತರ್ ಆಗಿಬಿಟ್ರಿ ನಾ ಈಗ.
ಅಯ್ಯೋ, ಹಾ ಹೌದಾ? ದೊಡ್ಡ ಕತೆ ಐತ್ ಬಿಡ್ರಿ. ಹಂಗಾರ ಹೋಗ್ಲಿ ಬರ್ರಿ, ನಿಮಗ ನಾ 3 ಸಾಲಿ ತೋರಿಸ್ತೇನೆ.
ಸಾಲಿ ತೋರಿಸ್ರಲ್ಲ, ಭಾಳ ಚಲೋ ಆತ್ರ. ಪಟಕನ ಹೋಗಿ ಮೊದಲು ಸಾಲಿ ತೋರಿಸ್ರಿ.
ಹಾ
ಆಮೇಲೆ ನಿಮ್ಮ ಅಪ್ಪ ಭೇಟಿ ಆದಿಂದ ನಾಲ್ಕು ಮಂದಿ ಹಿರಿಯಾರ ನಡ್ಕೊಂಡು ಒಂದ್ ಯಾವ್ದಾರ ನಮ್ಮ ಮನಿಗೆ ಬಾಡಿಗೆ ಬೇಕಲ್ರಿ ಮತ್ತ.
ಅಯ್ಯೋ ಹೌದಲ್ಲ.
ಹಾ ಹೌದಂದ್ರೆ ಹನುಮಪ್ಪನ ಗುಡಿಯಾಗಿರಲ್ಲ ನಾ ಬ್ಯಾಗ್ ತಗೊಂಡು
ಅಯ್ಯ ಬ್ಯಾಡ್ ಬಿಡ್ರಿ, ಈ ಊರಾಗ ನಿಮ್ಗೆ ಯಾರು ಪರಿಚಯ ಇಲ್ಲ.
ಯಾರೂ ಪರಿಚಯ ಇಲ್ರಿ. ಅದಕ್ಕಾಗಿ ಮೂರ್ ಕೋಲಿ ಅದಾವ್ರಿ.
ನಮ್ಮ 3 ಕೊಲೆದಾವ.
ಹಾ ಹಾ,
ಆದ್ರ ನಮ್ಮ ಬಾಡಿಗೆ ಕೊಡ್ತಾನ ಇಲ್ಲ ಗೊತ್ತಿಲ್ಲ, ಒಟ್ಟು ಬಾಡಿಗೆ ಕೊಡಾಕ್ ನಾಯಕ್ ಅನ್ನಕ್ತಾನ ಅವನು.
ಒಟ್ ನಿಮ್ಮ ಅಪ್ಪನ ಭೇಟಿ ಮಾಡಿಸ್ರಿ.
ಹ್ಮ್
ಮೂರು ಕೋಲೆದಾಗ ಒಂದು ಕೋಲ್ಯಾರ ಬಾಡಿಗೆ ಹಿಡಿತ ಮಗ, ನಾ ಬಿಡೋದಿಲ್ರಿ.
ಆಯ್ತು ಬಿಡ್ರಿ, ನಮ್ಮ ಅಪ್ಪಂಗ ನಾನು ಹೇಳ್ತೇನೆ ಅಂತ. ಈಗ ಹೋಗೋಣಂತ ಬರ್ರಿ.
ಹೋಗಣ್ರಿ, ನಿಮ್ಮ ಅಪ್ಪನ್ ತೋರಿಸ್ರಿ ನಡ್ರಿ. ಮತ್ತೆ ಹಾಕಿದ ಹುರುಪ್ನ್ಯಾಗ ಒಂದು ಹುಡುಗ ಪಟಕನ ಹೋಗು ನಿಮ್ಮ ಅಪ್ಪನ ಕಡೆ.
ಹೌದಾ? ನಡ್ರಿ ಹಂಗಾರ ಮತ್ತ.
ಹಾ.
ಕೈಯಾಗ ಸಾಲಿಯ ಕೈಯಾಗಿ ಬಾಲಿಯ ನಿಜಗ ಪ್ಯಾಲಿಯ ಎಸದಿ ತಾಲಿಯ ನನ್ನ ಪಾಕಿಟ ಖಾಲಿ ಕೈಯಿಂದ ಜಗದಲ್ಲಿ. ಕೈಯಾಗ ಸಾಲಿಯ ಕೈಯಾಗಿ ಬಾಲಿಯ ನಿಜಗ ಪ್ಯಾಲಿಯ ಎಸದಿ ತಾಲಿಯ ನನ್ನ ಪಾಕಿಟ ಖಾಲಿ ಕೈಯಿಂದ ಜಗದಲ್ಲಿ.